ನಮ್ಮೊಂದಿಗೆ ಇದ್ದಾರೆ ಅವರು. ಹಾಗಾಗಿ ದಿನಕರ್ ಹೇರೂರವರನ್ನು ಇಂದಿನ ಸಭೆಯ ಉದ್ಘಾಟಕ ಉದ್ಘಾಟಕರಾಗಿ ನಾವು ಆಯ್ಕೆ ಮಾಡಿದ್ದೇವೆ. ಹಾಗೆ ಅವರಿಗೆ ನನ್ನ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ದಿನಕರ್ ಹೇರೂರು ಇವರಿಗೆ ನಮ್ಮ ಪತ್ರಿಕೆಯ ಮುಖ್ಯ ಸಂಪಾದಕರು ಎಂ ಎನ್ ಕೊಠಾರಿಯವರು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಖಡ್ಗಕ್ಕಿಂತಲೂ ಹರಿತವಾದುದು ಪೆನ್ನು. ಅಕ್ಷರ ಲೋಕದಲ್ಲಿ ಬೆಳಕನ್ನು ಚೆಲ್ಲುವ ಪೆನ್ನು ನೀಡಿ ಸ್ವಾಗತ ಕೋರಿದ್ದೇವೆ.
ಇನ್ನೋರ್ವ ಮುಖ್ಯ ಅತಿಥಿಗಳು ಅವರ ಅನುಪಸ್ಥಿತಿ, ಬಂದಿರಲಿಲ್ಲ ಅವರು. ಆನಂದ್ ಸಿ ಕುಂದಾರ್ರವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಯಾಕೆ ಯಾವುದೋ ಕಾರಣಾಂತರಗಳಿಂದ ಅವರಿಗೆ ಬರಲು ಅನುಕೂಲ ಆಗಿರ್ಬೋದು ಅಥವಾ ಬಂದರೂ ಬರಬಹುದು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅತಿಥಿಗಳು Shri Gururaj P R M A L L B, ನಮ್ಮ ನ್ಯಾಯವಾದಿಗಳು. ಅವ ಅವರ ಅನುಪಸ್ಥಿತಿ, ಅವರು ಸಹ ಬರಲಿಲ್ಲ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿ ತಹಸೀಲ್ದಾರ್ ಅವರು ಬರಬೇಕಿತ್ತು, ದಂಡಾಧಿಕಾರಿಗಳು ಬರಲಿಲ್ಲ ಏನೋ ಕಾರಣಾಂತರಗಳಿಂದ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ನಮ್ಮೂರಿನವರೇ ಆದ doctor Madhusudan M B B S M S ನಿವೃತ್ತ ಉಡುಪಿ ಜಿಲ್ಲಾ ಮೂಳೆ ಶಸ್ತ್ರತಜ್ಞರು, ಇವರನ್ನು ನಾವು ಕೇಳಿಕೊಂಡಾಗ ಡಾಕ್ಟರ್ ಸಂತೋಷದಿಂದ ನಮ್ಮ ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಪಬ್ಲಿಕ್ ಫೈಲ್ ಪತ್ರಿಕೆಯ ಅದಕ್ಕೆ ನಾನು ಬಂದೇ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಸಹ ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಾನು ನನ್ನ ಪಬ್ಲಿಕ್ ಫೈಲ್ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಮಧುಸೂದನ್ ನಾಯಕ್ ಸರ್ ಅವರಿಗೆ ಎಂ ಎನ್ ಕೊಠಾರಿ ಸರ್ ಅವರು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅಕ್ಷರ ಲೋಕದಲ್ಲಿ ಬೆಳಕು ಚೆಲ್ಲುವ ಪೆನ್ನನ್ನು ನೀಡಿ ಸ್ವಾಗತಿಸಿದ್ದೇವೆ.
ಇನ್ನೋರ್ವ ಮುಖ್ಯ ಅತಿಥಿಗಳು ಸುದೇಶ್ ಕುಮಾರ್, ಕರಾವಳಿ ಮಾರುತ ಪತ್ರಿಕೆಯ ಸಂಪಾದಕರು. ನಿರಂತರವಾಗಿ ಮಂಗಳೂರಿನಲ್ಲಿ ಹದಿನೈದು ವರ್ಷಗಳಿಂದ ಕರಾವಳಿ ಮಾರು ಇಪ್ಪತ್ತೇಳು ವರ್ಷಗಳಿಂದ ಕರಾವಳಿ ಮಾರುತ ಪತ್ರಿಕೆಯನ್ನು ನಡೆಸಿಕೊಂಡು ಬರುವಂಥವರು ಸುದೇಶ್ ಕುಮಾರ್ ಅವರು. ಹಾಗೆ ಅವರ ಮಿಸ್ಸಸ್ಸು ಸಹ ಬಂದಿದ್ದಾರೆ, ಆ್ಯಂಕರ್ ಅವರು. ಅದು ಏನು ಒಳ್ಳೆ ಸಂತೋಷದ ವಿಷಯ. ಸುದೇಶ್ ಕುಮಾರ್ ಅವರೇ, ನೀವು ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೀರಿ, ನಮ್ಮ ಪತ್ರಿಕೆಗೆ ನಿಮ್ಮ ಸಹಕಾರ ಬಹಳಷ್ಟಿದೆ. ಹಾಗಾಗಿ ನಮ್ಮ ಪಬ್ಲಿಕ್ ಫೈಲ್ ಪತ್ರಿಕೆ ವತಿಯಿಂದ, ನಮ್ಮ ಎಲ್ಲ ಸರ್ವ ಸದಸ್ಯರ ವತಿಯಿಂದ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಇವರಿಗೆ ಕೆ ಸಂತೋಷ್ ಶೆಟ್ಟಿ ಮೊಳಹಳ್ಳಿ ರಾಜ್ಯ ವಿಶೇಷ ವರದಿಗಾರರು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇನ್ನೋರ್ವ ಮುಖ್ಯ ಅತಿಥಿ ಶಿವಪ್ರಸಾದ್, ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್, ಕಲ್ಲಡ್ಕ ಬಂಟ್ವಾಳ
ಶಿವಪ್ರಸಾದ್ ಇವರನ್ನು ಅಮರ್ ಹೆಗ್ಡೆ
ಅವರಿಗೆ ನಾವು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ.
ಅಮರ್ ಹೆಗ್ಡೆ ಉಡುಪಿ ಜಿಲ್ಲಾ ವರದಿಗಾರರು.
ಬೋಳ ಪ್ರಶಾಂತ್ ಕಾಮತ್ ಹಾಗೂ ಜಯಕರ್ ಶೆಟ್ಟಿ ಮೇಲ್ಮನೆ ಉದ್ಯಮಿಗಳು ಮುಟ್ಲುಪಾಡಿಯವರು, ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಲೀಲಾ ನೀಲಾವರ ಸುರೇಂದ್ರ ಅಡಿಗರು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ಜಿಲ್ಲೆ, ಇವರು ಹಿರಿಯರು, ಇವರ ಅನುಭವ ಬಹಳಷ್ಟಿದೆ. ಹಾಗಾಗಿ ನಾವು ಅವರನ್ನು ನಮ್ಮ ಪಬ್ಲಿಕ್ ಫೈಲ್ ಪತ್ರಿಕೆಗೆ ಅವರು ಬಂದದ್ದು ನಮಗೆ ಬಹಳ ಸಂತೋಷವಾಗಿದೆ. ನೀಲಾವರ ಸುರೇಂದ್ರ ಅಡಿಗರವರೇ, ನಿಮ್ಮ ಅನುಭವ ನಮ್ಮ ಪತ್ರಿಕೆಗೆ ಇನ್ನಿಷ್ಟು ಬೇಕು, ನಿಮ್ಮ ಅನುಭವವನ್ನು ನಮಗೆ ದಾರಿ ಎರಿಬೇಕು ನೀವು. ಯಾಕಂತ ಹೇಳಿದರೆ ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ದೊಡ್ಡ ಹುದ್ದೆಯಲ್ಲಿ ಇದ್ದವರು ನೀವು, ಈ ರಾಜ್ಯ ಕಂಡ ಒಬ್ಬ ಬಹಳಷ್ಟು ದೊಡ್ಡ ನಾಯಕರು ನೀವು. ಹಾಗಾಗಿ ನಿಮಗೆ ನಮ್ಮ ಪಬ್ಲಿಕ್ ಫೈಲ್ ವತಿಯಿಂದ ನಾವು ಗೌರವಪೂರ್ವಕವಾದ ಸ್ವಾಗತವನ್ನು ನಿಮಗೆ ಬಯಸ್ತಾ ಇದ್ದೇವೆ.
ನೀಲವರ ಸುರೇಂದ್ರ ಅಡಿಗ ಇವರಿಗೆ ಎಚ್ ಎನ್ ಸತೀಶ್ ಕಾರ್ಯದರ್ಶಿ, ಶ್ರೀ ಗಂಗಾಧರೇಶ್ವರ ಚಾರಿಟೇಬಲ್ ಟ್ರಸ್ಟ್ ಹೊಸಬೀಡು ಇವರು ತಮ್ಮ ಪೆನ್ನನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿ.
ಇನ್ನೋರ್ವ ಮುಖ್ಯ ಅತಿಥಿ ಅವರ ಬಗ್ಗೆ ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಕೇಳಿದವರಿಲ್ಲ, ಎಲ್ಲರಿಗೂ ಗೊತ್ತು. ರವಿ ಕಟ್ಪಾಡಿ ಸಮಾಜ ಸೇವಕರು, ತುಂಬ ಜನರಿಗೆ ಸಹಾಯ ಮಾಡಿದವರೇ, ಬಹಳಷ್ಟು ಜೀವವನ್ನು ಉಳಿಸಿದವರೇ ರವಿ ಕಟ್ಪಾಡಿ ಅವರು. ಹಾಗಾಗಿ ರವಿ ಕಟ್ಪಾಡಿ ಅವರೇ, ನಿಮಗೆ ಪಬ್ಲಿಕ್ ಫೈಲ್ ವತಿಯಿಂದ ನಮ್ಮ ನಿಮ್ಮೆಲ್ಲರ ಪರವಾಗಿ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ರವಿ ಕಟಪಾಡಿ ಇವರಿಗೆ ಶ್ರೀ ದಿನೇಶ್ ಹೆಬ್ರಿ ತಾಲೂಕು ವರದಿಗಾರರು ಪಬ್ಲಿಕ್ ಫೈಲ್ ಇವರು ತಮ್ಮ ಪೆನ್ನನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿ.
ಇನ್ನೋರ್ವರು ಮುಖ್ಯ ಅತಿಥಿಗಳು ನಮ್ಮ ಚಾರ, ನಮ್ಮ ಮನೆ ಹತ್ತಿರದವರು, ಆಡಳಿತ ಮುಕ್ತೇಶ್ವರು, ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು, ನಿವೃತ್ತ ಬ್ಯಾಂಕ್ ಉದ್ಯಮಿಗಳು. ಮೊನ್ನೆ ಕೇಳಿಕೊಂಡಾಗ ಇಲ್ಲೇ ಬುಡ್ನಾರಲ್ಲಿ ಮನೆ, ನಾನು ಎಂ ಎನ್ ಕೊಟ್ಟಾರಿ ಅವರು ಮನೆಗೆ ಹೋದ, ಟೀ ಕುಡ್ ಟೀ ಕೊಟ್ಟರು. ಟೀ ಕೊಟ್ಟಾಗ ನಾವು ಕೇಳಿದ್ದು, ಸೀತಾರಾಮ್ ಹೆಗಡೆ ಅವರೇ, ನೀವು ಮಂಡಾಡಿ ಮನೆಯ ಗುತ್ತಿನ ಮನೆಯವರು, ನೀವೊಂದು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಂತ ಕೇಳಿದಾಗ ಬಹಳ ಸಂತೋಷ, ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಸೀತಾರಾಮ್ ಹೆಗಡೆ ಅವರಿಗೆ ನನ್ನ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಶ್ರೀ ಸೀತಾರಾಮ್ ಹೆಗಡೆ ಇವರಿಗೆ ದೇವೇಂದ್ರ ಸುವರ್ಣ ಕುಂದಾಪುರ ತಾಲೂಕು ವರದಿಗಾರರು ಇವರು ತಮ್ಮ ಪೆನ್ನನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ವಿನಂತಿ.
ಶ್ಯಾಮ್ ಸುಂದರ್ ನಾಯರಿ ಅವರು ಸಾಲಿಗ್ರಾಮ ಕಾನೂನು ಸಲಹೆಗಾರರು, ಪಬ್ಲಿಕ್ ಮೇಲ್ ಪತ್ರಿಕೆ. ಶ್ಯಾಮ್ ಸುಂದರ್ ನಾಯರಿ ಅವರೇ, ನಮ್ಮ ಪಬ್ಲಿಕ್ ಮೇಲ್ ಪತ್ರಿಕೆಗೆ ನಿಮ್ಮ ಕೊಡುಗೆ ಅಪಾರವಾಗಿದೆ. ಹಾಗಾಗಿ ಇನ್ನಿಷ್ಟು ಹೆಚ್ಚಿನ ಕೊಡುಗೆಗಳನ್ನು ನಮ್ಮ ಪಬ್ಲಿಕ್ ಮೇಲ್ ಪತ್ರಿಕೆ ಉಡುಪಿ ಜಿಲ್ಲೆಯಲ್ಲಿ ಬೆಳಿಬೆ ಬೆಳಿಬೇಕಾದ್ರೆ ನಿಮ್ಮಂಥವರ ಸಹಕಾರ ಬಹಳಷ್ಟು ಬೇಕಾಗ್ತದೆ. ಹಾಗಾಗಿ ನಿಮಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಪಬ್ಲಿಕ್ ಮೇಲ್ ಪತ್ರಿಕೆಯ ಸರ್ವ ಸದಸ್ಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ಶ್ಯಾಮಸುಂದರ್ ನೈರಿ ಇವರಿಗೆ ಶ್ರೀ ಸಂತೋಷ ಕೊಟ್ಟಾರಿ ಪಬ್ಲಿಕ್ ಫೈಲ್ ಪತ್ರಿಕೆ ಬೆಂಗಳೂರು ವಿಭಾಗ ಇವರು ತಮ್ಮ ಪೆನ್ನನ್ನು ನೀಡುವುದರೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿ.
ಇನ್ನೋರ್ವರು ಮುಖ್ಯ ಅತಿಥಿಗಳು ರಾಘವೇಂದ್ರ ಮಯ್ಯ, ಎಲ್ರಿಗೂ ಗೊತ್ತು, ಉಡುಪಿ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ. ಹಾಗಾಗಿ ಅವರ ಬಗ್ಗೆ ನಾವೇನು ಹೇಳೋದು ಬೇಡ. ಭಾಗವತರು, ಸಾಲಿಗ್ರಾಮ ಮೇಳ, ಪೆರ್ಡೂರು ಮೇಳ, ಇನ್ನು ಅನೇಕ ಮೇಳ, ಅವರಿಗೆ ಯಾವುದೇ ಒಂದು ವಿಚಾರ ಬೇಡ. ಅವರ ಬಗ್ಗೆ ನಾನೇನು ಹೇಳುವುದು ಬೇಡ. ಅವರ ಧ್ವನಿ, ಅವರ ಕಂಠಸಿರಿಯಲ್ಲಿ ಹಾಡಿದಂಥ ಹಾಡುಗಳು ನಮಗೆ ಇವತ್ತು ನೆನಪಾಗ್ತಾ ಇದೆ. ಹಾಗಾಗಿ ರಾಘವೇಂದ್ರ ಮಯ್ಯ ಅವರಿಗೆ ಪಬ್ಲಿಕ್ ಫೈಲ್ ವತಿಯಿಂದ ನಮ್ಮ ಎಲ್ಲರ ಪರವಾಗಿ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ನಾವು ಬಯಸ್ತಾ ಇದ್ದೇವೆ.
ಯಕ್ಷಲೋಕದ ಧ್ರುವತಾರೆ ರಾಘವೇಂದ್ರ ಮಯ್ಯ ಇವರಿಗೆ ಶ್ರೀ ಬಿ ಎಸ್ ಅಣ್ಣವರು, ಹಾವೇರಿ ಜಿಲ್ಲಾ ವರದಿಗಾರರು, ಇವರು ತಮ್ಮ ಪೆನ್ನನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ.
ರಾಜಶೇಖರ್ ಕೆ, ಸುದ್ದಿ ಸಂಪಾದಕರು, ಪಬ್ಲಿಕ್ ಫೈಲ್ ಪತ್ರಿಕೆ, ಬೆಂಗಳೂರು. ಇವರು ಪಬ್ಲಿಕ್ ಫೈಲ್ ಬೆಳಿಬೇಕಾದ್ರೆ ಬೆಂಗಳೂರಲ್ಲಿ ಸಹ ರಾಜ್ಯ ಮಟ್ಟದಲ್ಲಿ ರಾಜಶೇಖರ್ ಅವರ ಪಾತ್ರ ಬಹಳಷ್ಟು ಇದೆ. ಹಾಗಾಗಿ ರಾಜಶೇಖರ್ ಅವರೇ, ಯಾವಾಗಲೂ ನಮ್ಮ ಎಂ ಎನ್ ಕೊಟ್ಟಾರಿ ಅವರು ನನ್ನ ಹತ್ರ ಹೇಳ್ತಾ ಇರ್ತಾರೆ, ರಾಜಶೇಖರ್ ಅವರು ಬೆಂಗಳೂರಲ್ಲಿದ್ದಾರೆ, ಮಳವಳ್ಳಿ ಸಂತೋಷ್ ಶೆಟ್ಟಿ ಅವರು ಬೆಂಗಳೂರಲ್ಲಿದ್ದಾರೆ, ನಾವಿಬ್ರು ಇಲ್ಲಿದ್ದೇವೆ. ಹಾಗಾಗಿ ಪಬ್ಲಿಕ್ ಫೈಲ್ ಪತ್ರಿಕೆ ಇವತ್ತು ಈ ರಾಜ್ಯ ಮಟ್ಟದಲ್ಲಿ ಮೂಲೆ ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಇದರ ಧ್ವನಿ ಗೂಡ್ಲಿಕ್ಕೆ ಕಾರಣ ನಿಮ್ಮೆಲ್ಲರ ಆ, ನಿಮ್ಮೆಲ್ಲರ ಸಹಕಾರ. ಹಾಗಾಗಿ ರಾಜಶೇಖರ್ ಅವರಿಗೆ ನಾನು ಪಬ್ಲಿಕ್ ಫೈಲ್ ಪತ್ರಿಕೆ ವತಿಯಿಂದ, ಎಲ್ಲ ಅತಿಥಿ ಅಭ್ಯಾಗತರ ವತಿಯಿಂದ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಶ್ರೀ ರಾಜಶೇಖರ್ ಕೆ ಇವರಿಗೆ ಶ್ರೀನಿವಾಸ್ ಅವರು ತಮ್ಮ ಪೆನ್ನನ್ನು ನೀಡುವುದರೊಂದಿಗೆ ತೀರ್ಥಹಳ್ಳಿ ವಿಭಾಗದ ವರದಿಗಾರರು ಶ್ರೀನಿವಾಸ್ ಇವರಿಗೂ ಕೂಡ ಪೆನ್ನನ್ನು ನೀಡುವುದರೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿ.
ನಮ್ಮ ವೇದಿಕೆಯಲ್ಲಿ ಮೇಡಮ್ ಒಬ್ಬರೇ ಇರುವುದರಿಂದ ಅವರಿಗೆ ಸ್ವಲ್ಪ ಕಡೆಗೆ ಹೇಳುವಂತ ಇದ್ದೇನೆ. Shrimati Radha Kolli, International Human Rights Association ಮತ್ತು National Federation for Women Cell, New Delhi, ಡೆಲ್ಲಿಯಿಂದ ಬಂದಿದ್ದಾರೆ ಮೇಡಮ್. ಬಹಳ ಸಂತೋಷ ಮೇಡಮ್, ನೀವು ಈ ಪತ್ರಿಕೆ ಮೇಲೆ ಒಂದು ಪ್ರೀತಿ ಇಟ್ಟುಕೊಂಡು ಇಲ್ಲಿವರೆಗೆ ಬಂದಿದ್ದೀರಿ. ನಮ್ಮ ಪತ್ರಿಕೆ ಬೆಳೆಯುವುದರಲ್ಲಿ ರಾಷ್ಟ್ರ ಮಟ್ಟ ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿಯೂ ಸಹ ನಿಮ್ಮ ಒಂದು ಧ್ವನಿ ಎತ್ತಬೇಕಲ್ಲ ನೀವು. ಹಾಗಾಗಿ ನಿಮಗೆ ಪಬ್ಲಿಕ್ ಫೈಲ್ ವತಿಯಿಂದ, ಈ ವೇದಿಕೆ ಎಲ್ಲ ಗೌರವಾನ್ವಿತರ ವತಿಯಿಂದ ನಿಮಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನು ನಾವು ಈ ವೇದಿಕೆಯ ಮುಖಾಂತರ ಹೇಳ್ತಾ ಇದ್ದೇವೆ.
ಶ್ರೀಮತಿ ರಾಧಾ ಕೊಲ್ಲಿ, ಇಂಟರ್ನ್ಯಾಷನಲ್ ಹ್ಯೂಮನ್.